ಚಿಕ್ಕಮಗಳೂರು ಲೋಕಾಯುಕ್ತರಿಂದ ಜನಸಂಪರ್ಕ ಸಭೆ ಅಜ್ಜಂಪುರ ಅಜ್ಜಂಪುರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ಬಿ ಮಲ್ಲಿಕಾರ್ಜುನ್ ರವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆ ನಡೆಯಿತು. ಯಾವುದೇ ವ್ಯಕ್ತಿ ಅಥವಾ ಅಧಿಕಾರದಿಂದ ಕಿರುಕುಳಕ್ಕೆ ಒಳಗಾದ ತಕ್ಷಣ ಪೊಲೀಸರಿಗೆ ದೂರು ನೀಡಲಾಗುತ್ತೆ. ದೂರು ಸ್ವೀಕರಿಸಿದ ತಕ್ಷಣವೇ ಪೊಲೀಸ್ ಇಲಾಖೆಯವರು ತನಿಖೆಗೆ ಕಾರ್ಯಪ್ರವೃತ್ತರಾಗುತ್ತಾರೆ. ಆದರೆ ಲೋಕಾಯುಕ್ತ ಇಲಾಖೆಯಲ್ಲಿ ಯಾರೇ ದೂರು ನೀಡಿದರೂ ಸಹ ಅದಕ್ಕೆ ಸಂಬಂಧಿಸಿದಂತೆ ಹಲವಾರು ದಾಖಲೆಗಳನ್ನು ಇಲಾಖೆಯ ಸಂಗ್ರಹಣೆ ಮಾಡಬೇಕಾಗಿದೆ. ಹಾಗೂ ಕೆಲವರು ಕೇವಲ ದೂರು ನೀಡುವರು, ಆ ದೂರಿನ ವಿಚಾರವಾಗಿ ಮುಂದುವರಿಯಲು ಹಿಂದೇಟು ಹಾಕುವರು. ಹಾಗಾಗಿ ನಮ್ಮ ಲೋಕಾಯುಕ್ತರ ತನಿಖೆ ಹಾಗೂ ನ್ಯಾಯ ಒದಗಿಸುವುದು ಸ್ವಲ್ಪ ವಿಳಂಬವಾಗುತ್ತದೆ. ಸಾರ್ವಜನಿಕರು ದೂರು ನೀಡುವ ಜೊತೆಗೆ ಆದಷ್ಟು ದಾಖಲೆಗಳೊಂದಿಗೆ ನಿರಂತರವಾಗಿ ಸಹಕಾರ ನೀಡಿದರೆ ನೂರಕ್ಕೆ ನೂರರಷ್ಟು ನ್ಯಾಯ ಒದಗಿಸುವುದು. ವಿಶೇಷವಾಗಿ ಸಭೆಯಲ್ಲಿ ಮೆಸ್ಕಾಂ ಅಧಿಕಾರಿಗಳಿಗೆ ಸಾರ್ವಜನಿಕರೊಂದಿಗೆ ಸಹಕಾರ ನೀಡುವಂತೆ ಚಾಟಿ ಬೀಸಿದರು. ಹಲವಾರು ಅಧಿಕಾರಿಗಳ ತಪ್ಪುಗಳನ್ನು ಹಿಡಿದುಕೊಂಡು ಫೋನ್ ಕರೆಗಳ ಮೂಲಕ ಲೋಕಾಯುಕ್ತ ಅಧಿಕಾರಿಗಳೆಂದೇ ಹೇಳಿಕೊಂಡು ಹಲವು ಬೇಡಿಕೆಗಳನ್ನು ಇಡುತ್ತಿರುವ ಮಾಹಿತಿ ಬರುತ್ತಿದ್ದು, ಹಾಗೇನಾದರೂ ಆದರೆ ತಕ್ಷಣ ನಮ್ಮಗಳ ಗಮನಕ್ಕೆ ತರುವುದು ಸೂಕ್ತ. ಸಾರ್ವಜನಿಕರ ಸಮಸ್ಯೆಗಳಿಗೆ ಅಧಿಕಾರಿಗಳೆಂಬ ದರ್ಪ ಬಿಟ್ಟು ಸಕಾಲಕ್ಕೆ ಸರಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸುವುದು ಸೂಚಿಸಿದರು. ಮಾಜಿ ಸೈನಿಕರು ನಿವೇಶನ ನೀಡುವಂತೆ ಮನವಿ ಸಲ್ಲಿಸಿದರು. ತಹಸೀಲ್ದಾರರಾದ ವಿನಾಯಕ್ ಸಾಗರ್ ಉತ್ತರಿಸಿದ ಸಮೀಪದ ಸೌತನಹಳ್ಳಿ ಗೋಮಾಳದಲ್ಲಿ ಇಪ್ಪತ್ಮೂರು ಎಕರೆ ಭಾಗವನ್ನು ಗುರುತಿಸಿ ಬೋರ್ಡನ್ನು ಸಹ ಹಾಕಲಾಗಿದ್ದು, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಈ ಸಂಬಂಧ ಈಗಾಗಲೇ ಪತ್ರವನ್ನು ಕಳುಹಿಸಿಕೊಡಲಾಗಿದೆ ಎಂದರು. ರಸ್ತೆ, ಜಮೀನುಗಳಿಗೆ ಹೋಗುವ ರಸ್ತೆ ವಿಚಾರ, ಹಲವಾರು ವಿಚಾರಗಳ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಮನವಿ ನೀಡಿದರು. ಲೋಕಾಯುಕ್ತ ಜನಸಂಪರ್ಕ ಸಭೆಗೆ ಸಾರ್ವಜನಿಕರು ವಿರಳವಾಗಿ ಬರುತ್ತಿದ್ದು, ತಾಲೂಕಿನ ಜನತೆಗೆ ಸಂಪರ್ಕ ಸಭೆ ಇರುವ ವಿಚಾರ ಹಾಗೂ ಸಭೆಯ ಪ್ರಚಾರದ ಕೊರತೆ ಎದ್ದು ಕಾಣುತ್ತಿದ್ದು, ಮುಂದಿನ ದಿನಗಳಲ್ಲಾದರೂ ಮುಂಚೆಯೇ ಪ್ರಚಾರ ಮಾಡಿದರೆ ಹೆಚ್ಚಿನದಾಗಿ ಸಾರ್ವಜನಿಕರು ಕುಂದುಕೊರತೆಗಳನ್ನು ಬಗೆಹರಿಸಿಕೊಳ್ಳಲು ಸಹಾಯವಾಗುತ್ತದೆ ಎಂಬುದು ನಮ್ಮ ವಾಹಿನಿಯ ಆಶಯವಾಗಿದೆ. ಲೋಕಾಯುಕ್ತ ಅಧಿಕಾರಿಗಳಾದ ಸಿ ಲೋಕೇಶ್, ವಿಜಯಭಾಸ್ಕರ್, ತಹಸೀಲ್ದಾರ್ ವಿನಾಯಕ ಸಾಗರ್, ಪಶುಸಂಗೋಪನಾ ಇಲಾಖೆಯ ಡಾಕ್ಟರ್ ಶಶಿಕುಮಾರ್, ಅರಣ್ಯ ಇಲಾಖೆಯ ತಿಪ್ಪೇಸ್ವಾಮಿ, ಆರೋಗ್ಯ ಇಲಾಖೆ ಮೆಸ್ಕಾಂ ಇನ್ನಿತರ ಇಲಾಖಾಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು. ವರದಿ Sallapura S Shivamurthy, Ajjampura, T V thirteen Karnataka.
ಒಪ್ಪಂದ ಆಗಿರೋದಲ್ವಾ?
ಸರ್, ಒಪ್ಪಂದ ಅನ್ನೋದಕ್ಕಿಂತ ಅದು ಗೌರ್ಮೆಂಟ್ ಲಾನೇ ಹೇಳುತ್ತಲ್ಲ, ನೀವು ಮೇಲ್ಗಡೆ ಜಮೀನು ಹೋಗೋರಿಗೆ ಹತ್ತರಿಂದ ಹನ್ನೆರಡು ಅಡಿ ಜಾಗ ಬಿಡಬೇಕು ಅಂತ. ಅದು ಒಪ್ಪಂದದ ಇದೆ ಸರ್, ಲೆಟರ್ ಇದೆ. ಕಮಿಟ್ ಆದ್ರೂ ಬಿಟ್ಟರು ಜಮೀನು ಮುಂದ್ಗಡೆ ಹೋಗೋರಿಗೆ ಬಿಡ್ಲೇಬೇಕಲ್ಲ ಜಾಗ ಅಂತ ನಾನು ಕೇಳ್ತಿರೋದು. ಅದು ಕಮಿಟ್.
ಜಮೀನು ಹಂಚಿಕೆಗೋಸ್ಕರ ಕಂದಾಯ ಇಲಾಖೆಯಿಂದ ಅದು ಇದರಲ್ಲಿ ಇಪ್ಪತ್ತೈದರಲ್ಲಿ ಇದು ಸ ಬೆಳಗಾವಿ ಅಧಿವೇಶನದಲ್ಲಿ ಇದು ಕಂದಾಯ ಸಚಿವರು ಹೇಳಿದ ಪ್ರಕಾರ ಜ ಇದು ಜಮೀನು ಹಂಚಿಕೆ ಇಲ್ಲದಿದ್ದ ಜಾಗದಲ್ಲಿ ಸೈಟ್ ಕೊಡಿ ಅಂತ ಹೇಳಿದ್ದಾರೆ.
ಲಭ್ಯ ಇಲ್ಲದ ಸಂದರ್ಭದಲ್ಲಿ ಅಂತ ಇದು ಮಾಡಿದ್ದಾರೆ.
ಜ- ಜಾಗದಲ್ಲಿ ಆದ್ರೂ.
ಮೆಸ್ಕಾಂ ಅವರು ಅಂತ ಎಲ್ಲ ತಾಲೂಕಲ್ಲೂ ಒಬ್ಬೊಬ್ಬರು ಮೆಸ್ಕಾಂ ಅವರು ಎಲ್ಲ ತಾಲೂಕಲ್ಲೂ ಒಬ್ಬೊಬ್ರು ನೋಡಿದ್ರೆ ಗೊತ್ತಿದೆಯಲ್ಲ ವಿಷಯಗಳು, ಯಾಕೆ ಅಷ್ಟಕ್ಕೊಂದು ಕಂಪ್ಲೇಂಟ್ ಬರ್ತದೆ? ನಿಮಗೆ ಇಷ್ಟ ಬಂದ ಕೆಲಸ ಮಾಡ್ತಿರ್ತಾರೆ.
ಥರ ಮಾತಾಡ್ತಿದ್ದಾರೆ ಸರ್ ಕೇಸು.
ಪಬ್ಲಿಕ್ ಇಂಟ್ರಾಕ್ಷನ್ ಜಾಸ್ತಿ ಇರ್ತದೆ ರೆವಿನ್ಯೂ ಇಲಾಖೆ, ನಿಮ್ದು, ಆರ್ ಡಿ ಪಿ ಆರ್ ಅವ್ರದ್ದು. ಪ್ರತಿಯೊಂದು ಸಣ್ಣ ಪುಟ್ಟ ಕಂಪ್ಲೇಂಟ್ಗಳೆಲ್ಲ ಅಲ್ಲಿ ನಮ್ಮ ಹತ್ರ ಬರ್ತವೆ. ಅವರೇ ರೆಸ್ಪಾನ್ಸ್ ಮಾಡಲ್ಲ ನೀವು ನೀಟಾಗಿ. ಹಾ, ನಿಮಗೆ ಒಂದು ಲಿಸ್ಟೇ ಕೊಟ್ಬಿಡ್ತೀನಿ ನಾನು, ಎಷ್ಟು ಜನ ಬರ್ತಾರೆ ಮೆಸ್ಕಾಮಿಗೆ ಸಂಬಂಧಪಟ್ಟ ಕಂಪ್ಲೇಂಟ್ಗಳು ಅಂತ ಹೇಳಿ. ಒಂದು ಸ್ವಲ್ಪ ನೀಟಾಗಿ ಹೇಳಿ ಜನರಿಗೆ. ಸುಮ್ಮನೆ ಅವರಿಗೆ ಒಂದು ಅಧಿಕಾರಯುತವಾಗಿ ಮಾತಾಡೋದು, ರ್ಯಾಶ್ ಆಗಿ ಮಾತಾಡೋದು, ಬಂದಾಗ ನೆಗ್ಲಿಜೆನ್ಸ್ ಆಗಿ ಮಾತಾಡೋದು, ಎಲ್ಲಿಗೆ ಹೋಗ್ಬೇಕು ಮತ್ತೆ ಅವರು? ರಿಪೀಟ್ ಆಗ್ಬಾರ್ದು ಮೆಸ್ಕಾಂ ಅವ್ರು ಪರ್ಟಿಕ್ಯುಲರ್ ಆಗಿ. ತಾವು ಹೇಳ್ಬೋದು ನಿಸ್ಸಂಕೋಚವಾಗಿ. ಲೋಕಾಯುಕ್ತ ಅಧಿಕಾರಿಗಳ ಹೆಸರಲ್ಲಿ ಫೋನ್ ಮಾಡ್ತಾ ಇದ್ದಾರೆ, ಫೋನ್ ಮಾಡ್ತಿದ್ದಾರೆ. ಸುಮಾರು ಪೊಲೀಸ್ ಸ್ಟೇಷನ್ಗಳಲ್ಲೆಲ್ಲ ಕೇಸ್ ಆಗಿದೆ. ನಮ್ಮ ಹೆಸರು ಉಪಯೋಗಿಸ್ಬೋದು, ನಮ್ಮ ಮೇಲ್ ಮೇಲಧಿಕಾರಿಗಳ ಹೆಸರು ಉಪಯೋಗಿಸ್ಕೊಂಡು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನೀವು ನಮ್ದು ನಂಬರ್ ಇಟ್ಕೊಂಡಿದ್ರೆ ನಿಮಗೆ ಗೊತ್ತಾಗ್ತದೆ. ಇಲ್ಲ ಅಂತಂದ್ರೆ ಅವ್ರ ಹತ್ರ ನೀಟಾಗೆ ಮಾತಾಡಿಕೊಂಡು ಸೀದಾ ನಮ್ಮನ್ನು ಅಪ್ರೋಚ್ ಮಾಡಿದ್ರೆ ನಮ್ಮ ಮುಂದೆ ಏನು ಕ್ರಮ ತಗೋಬೇಕು ಅದನ್ನು ತಗೋತೀವಿ. ಆ ಥರ ಆಮಿಷಕ್ಕೆ ಯಾರೂ ಒಳಗಾಗಬೇಡಿ. ನಿಮ್ಮ ಯಾವಾರು ಲ್ಯಾಪ್ಸಸ್, ನಿಮ್ದು ಯಾವ್ದಾದ್ರು ತಪ್ಪುಗಳನ್ನ ಇಟ್ಕೊಂಡೆ ಫೋನ್ ಮಾಡ್ತಾರೆ ಅವರು. ಆ ಥರ ತಪ್ಪುಗಳನ್ನ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ. ಹೇಳ್ಕೊಂಡೆ ಎರಡು ಮೂರು ಕಡೆ ಫೋನ್ ಮಾಡಿದ್ರು ಈ ಜಿಲ್ಲೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ. ನಿಮ್ದು ಏನಾದ್ರು ಇದ್ರೆ ಕಂಪ್ಲೇಂಟ್, ನಿಮ್ಗೆ ಯಾರು ಬ್ರೈಬ್ ರಿಸೀವ್ ಮಾಡ್ಕೊಳ್ಳಿಕ್ಕೆ ಪ್ರವೋಕ್ ಮಾಡೋದು, ಫೋರ್ಸಬಲಿ ನಿಮ್ಮ ಹತ್ರ ಅಧಿಕಾರ ದುರುಪಯೋಗ ಆಗ್ಲ ಮಾಡಲಿಕ್ಕೆ ನಿಮ್ಮ ಕಡೆಯಿಂದನೇ ಪ್ರಯತ್ನ ಮಾಡ್ತಾರೆ, ಹಂಗೇನಾದ್ರು ಇದ್ರೆ ನೀವು ಕೂಡ ಕಂಪ್ಲೇಂಟ್ ಕೊಡ್ಬೋದು. ಅದ್ರ ಮೇಲೆ ಕೂಡ ನಾವು ಕಾನೂನು ಕ್ರಮ ಏನು ತಗೋತೀವಿ.
Phone number ಹೇಳಿ, phone number.
Double nine one six nine three nine three five eight. ಒಂದು ಪಾಂಪ್ಲೆಟ್ಸ್ ಅಂತ ತಗೊಳ್ಳಿ, ಪಾಂಪ್ಲೆಟ್ಸ್ ಕೊಡ್ತೀವಿ.
ಗ್ರಾಮ ಪ- ಇದು ಪಟ್ಟಣ ಪಂಚಾಯತಿನಲ್ಲಿ ಮೀಟಿಂಗ್ ಇತ್ತು. ಆ ಮೀಟಿಂಗಲ್ಲಿ ಪ್ರೆಸ್ನರಿಗೆ ಅಲೋ ಇಲ್ಲ. ಹೋಗಿ ಕೇಳಿದ್ದಕ್ಕೆ ನೀವು ಯಾರು ಬಂದಿದ್ದು, ನೀವು ಯಾಕೆ ಬಂದ್ರಿ, ಜನರಲ್ ಬಾಡಿ ಮೀಟಿಂಗ್ ಇಟ್ಕೊಂಡಿದ್ದಾರೆ.
ಏನು ಮೀಟಿಂಗು ಅವ್ರದ್ದು ಆಫೀಸ್ದು?
ಹಾಂ, ಆಫೀಸ್
ಅದಕ್ಕೆ ನಿಮಗೆ ಪ್ರಾವಿಷನ್ ಇದೆಯಾ? ಅದು ಅಲೋ ಮಾಡ್ಬೇಕಂತ
ಅಂದರೆ ಮಾಹಿತಿನ ಕೊಡಬೇಕಾಗ್ತದೆ. ಏನಾದರೂ ಅಲ್ಲಿ ರೆಸಲ್ಯೂಷನ್ ಮಾಡಿರ್ತಾರೆ, ಆ ಮಾಹಿತಿನ ಎಲ್ಲರಿಗೂ ಕೂಡ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ ಅಂತ ಶೇರ್ ಮಾಡ್ತಾರೆ.
ತಗೊಳ್ಳಿ ಅದನ್ನ.
ಈಗ ನಿಮಗೆ ಮಾಹಿತಿ ಬೇಕಾಗಿರೋದಲ್ಲ ಯಜಮಾನ್ರೆ.
ಮಾಹಿತಿನೂ ಬೇಕು ಮತ್ತು ನಮಗೆ ಅಲ್ಲಿ ಅವಕಾಶ ಸಿಗ್ಬೇಕು ಅಲ್ಲಿಗೆ ಹೋಗೋದಕ್ಕೆ.
ಹಾಂ.
ಈಗ ಕೆಲವೊಂದು ಅವ್ರು ಏನೇನೋ ಮಾತಾಡ್ತಾರೆ, ನಮಗೆ ಗೊತ್ತಾಗಲ್ಲ. ಫ್ರಾಡ್ ಆಗ್ತಿರೋದೇ ಅಲ್ಲಿಂದ, ಮೋಸ ಆಗ್ತಿರೋ ಜನಗಳಿಗೆ.
ಅಲ್ಲ, ನೀವು ಅವರಿಗೆ ಅಧಿಕೃತವಾಗಿ ಒಂದು ಒಂದ್ಸಲ ಕೇಳಿ, ನಮಗೆ ಅಲೋ ಇದೆಯೋ ಅಲೋ ಇಲ್ವೋ ಅಂತ.
ನಾವು ಕೇಳಿದ್ವಿ ಸರ್, ಅದಕ್ಕೆ
ಇದೆ ಸರ್, ಇದೆ ಸರ್.
ಇದೆ ಇದೆ ಇದೆ.
ಹಾ,
ಅಧಿಕಾರಿ ಚೀಫ್ ಆಫೀಸರು ಇದೆ ಅಂತ ಹೇಳ್ತಾರೆ.
ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯಾದ ಪತ್ರಕರ್ತರಾಗಲಿ ಪಬ್ಲಿಕ್ಸ್ ಆಗಲಿ ಕೂರಿಸ್ಕೊಂಡು ಮಾಡೋದಿಲ್ಲ. ಅದನ್ನ ಆಂತರಿಕವಾಗಿ ವಾರ್ಡ್ಗಳಲ್ಲಿ ಚರ್ಚೆ ಮಾಡ್ಕೊಳ್ತಾರೆ. ಈ ಪೌರಾಡಳಿತ ಅಂತ ಬಂದಾಗ ಪೌರಾಡಳಿತವಾಗಿ ಪರಿವರ್ತನೆ ಆಗಿರ್ತಕ್ಕಂತಹ ಇರ್ತಾರೆ ಬಸ್ ಸ್ಟ್ಯಾಂಡ್ ಕಿರಿ ಕಿರಿ ಕಿರಿ.
ಸರ್, ಇದು ತಾಲೂಕು ಮಟ್ಟದ ಏನು ನಿಮ್ಮ ಒಂದು ಸಭೆ ಆಗಿರೋದ್ರಿಂದ ಇಲ್ಲೆಲ್ಲ ಪ್ರಚಾರದ ಕೊರತೆ ಕಡಿಮೆ ಆಗಿರೋದ್ರಿಂದ ಇಲ್ಲಿ ಪಬ್ಲಿಕ್ ಬರೋದು ಕಡಿಮೆ ಆಗಿದೆ ಅಂತ ಅನ್ನಿಸ್ತದೆ ಸರ್.
ಏನ್ ಹೇಳಿ? ನಿನ್ನೆ ಮೈಕಲ್ಲಿ ಯಾರು ಅನೌನ್ಸ್ ಮಾಡಿದ್ರಂತ ಮ್ಯಾನೇಜರ್ ಹೇಳಿದ್ರು.
ಯಾಕೆಂದರೆ ಇಡೀ ತಾಲೂಕಿನಾದ್ಯಂತ ಪ್ರಚಾರ ಆಗಿದ್ದರೆ ಇನ್ನೂ ಹೆಚ್ಚಿನ ಸಾರ್ವಜನಿಕರು ಬರೋ ನಿರೀಕ್ಷೆ ಇತ್ತು ಸರ್.
ಕಮ್ಮಿ ಅವಧಿನಲ್ಲಿ.
ಇಲ್ಲಿ ಬರೀ ಕೇವಲ ಇಲ್ಲಿ ಅಧಿಕಾರಿ ವರ್ಗದವ್ರು ಇದ್ದಾರೆ, ಇದು ಸಾರ್ವಜನಿಕರಿಗೆ ರೀಚ್ ಆಗಿಲ್ಲ ಅಂತ ಸರ್ ಇವತ್ತಿನ ಸಭೆ ಇರೋದು.
ಎಲ್ಲ ಮ್ಯಾನೇಜರ್ ಎಲ್ಲ ಹೋದ್ರು. ಇಲ್ಲ, ನಿನ್ನೆ ಎಲ್ಲ ನಮಗೆ ವಿಡಿಯೋ ಕಳ್ಸಿದಾರೆ ಅವರು
ಇಲ್ಲ, ನಿನ್ನೆ ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು,
ಅ- ಅಲ್ಲ ಗುರುಗಳೇ.
ವೆಹಿಕಲ್ಸ್.
ನಿನ್ನೆ ಮಾಡಿದ್ರು, ಅನೌನ್ಸ್ಮೆಂಟ್ ಮಾಡಿ.
ಈ ವೇದಿಕೆ ಇದೆಯಲ್ಲ, ಈ ವೇದಿಕೆ ಟೂ ಡೇಸ್ ಮುಂಚೆ ತಾಲೂಕಿನಾದ್ಯಂತ ಪ್ರಚಾರ ಆಗಬೇಕು. ಅವಾಗ ಏನಾಗುತ್ತೆ, ಟೂ ಡೇಸ್ ಮುಂಚೆ ಪ್ರಚಾರ ಆದಾಗ ಅವರು ತಮ್ಮೊಂದಿಗೆ ಬರುವಾಗ ದಾಖಲೆ, ಪೂರಕ ದಾಖಲೆಗಳೊಂದಿಗೆ ಬಂದು ನಿಮ್ಮ ಮುಂದೆ ಅಹವಾಲನ್ನು ಕೊಡ್ಬೋದು. ಇದೇನಾಗತ್ತಪ್ಪ ಅಂತಂದ್ರೆ ಜಸ್ಟ್ ಟಿವಿ ಮುಂದೆ ಕೂತ್ಕೊಂಡು ರಿಮೋಟ್ ಹಾಕ್ದಂಗೆ ಆಗುತ್ತೆ.
ಅಲ್ಲ, ನಾವು ಈಗ ಅವ್ರು ಏನೇನು ಅಡ್ವರ್ಟೈಸ್ಮೆಂಟ್ ಮಾಡಿರ್ತಾರಲ್ಲ, ಅದು ಸಂಬಂಧಪಟ್ಟಂಗೆ ದಾಖಲಾತಿಗಳು ತಗೋತೀವಿ ನಾವು.
ಇತ್ತೀಚೆಗೆ ಇತ್ತೀಚೆಗೆ ಪೇಪರ್ ನೋಡೋ ಜನ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಸರ್. ಸರ್ ಏನಾಗಿದೆ ಗೊತ್ತಾ ಸರ್, ಪೇಪರ್ ನೋಡೋ ಜನಸಂಖ್ಯೆ ಬಹಳ ಕಡಿಮೆ ಆಗಿದೆ.
ಇಲ್ಲ,
ಸಾವಿರಾರು ಪೇಪರ್ ಬರ್ತಕ್ಕಂಥ ನಗರದಲ್ಲಿ ಮುನ್ನೂರು ನಾನ್ನೂರು ಪೇಪರ್ ಬರ್ತಕ್ಕಂಥ ಸ್ಥಿತಿ ಇದೆ. ಅದು ಓದೋರು
ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಪೊಲೀಸ್ ಸ್ಟೇಷನಲ್ಲಿ ಇಬ್ಬರು ಪೊಲೀಸರು ಇಮಿಡಿಯೇಟಾಗಿ ಕಳಿಸ್ತಾರೆ. ನಮ್ಮಲ್ಲಿ ಆ ವ್ಯವಸ್ಥೆ ಇರೋಲ್ಲ.
ಹಾಂ, ಆ ರೀತಿ.
ಅದನ್ನ ತಿಳ್ಕೊಳ್ಳೋ ವ್ಯವಧಾನ ಇರಬೇಕು, ಏನು ಮಾಡಿದ್ದಾರೆ ಏನು ಬಿಟ್ಟಿದ್ದಾರೆ ಅಂತ ಹೇಳಿ.
ಹ್ಞೂ
ಅದನ್ನ ತಿಳ್ಕೋಬೇಕು ಅಂತಂದ್ರೆ ಕನಿಷ್ಠ ಜ್ಞಾನನಾರು ಇರಬೇಕು. ಯಾರಿಗೆ ಕೇಳಬೇಕು, ಯಾರಿಗೆ ಮಾತಾಡಬೇಕು.
ಹ್ಞೂ
ಈಗ ಅವ್ರು ಹೊರಗಡೆ ನಿಂತ್ಕೊಂಡು ಮಾತಾಡ್ತಾರಲ್ವಾ, ಬಂದು ನನಗೆ ಕೇಳಿ.
ಹಾಂ, ಅದಕ್ಕೆ ನಾನು ಬಾಯಲ್ಲಿ ಅದನ್ನೇ ಕೇಳು ಬಾ ಬಾ ಅಂತ ಹೇಳಿದೆ ನಾನು.
ಅಲ್ಲ, ಬಂದು ನನಗೆ ಕೇಳಿ, ನಾವೇ ನಾನೇ ನಾನೇ ಉತ್ತರ ಕೊಡ್ತೀನಿ. ಅದಕ್ಕೆ ಏನೇನು ಆಗ್ತದವೆ, ಏನೇನು ಮಾಡಿದ್ದಾರೆ, ಎಷ್ಟು ಜನ ಸಮಸ್ಯೆ ಬಗೆಹರಿಸಿದಾವೆ, ಬಗೆಹರಿಸಿದೀವಿ, ಎಷ್ಟು ನಮ್ಮಲ್ಲಿ ಕೇಸಸ್ಗಳು ಎಷ್ಟಾಗಿದ್ದಾರೆ, ಎಂತೆಂಥ ಅಧಿಕಾರಿಗಳ ಮೇಲೆ ಕೇಸಸ್ ಆಗಿದೆ. ಸುಮ್ಮನೆ ಎಲ್ಲ ಕೂತ್ಕೊಂಡು ಮಾತಾಡ್ಬೇಕಾದ್ರೆ.
ಅದಕ್ಕೆ ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ಸರ್.
ಹ್ಞೂ
ಆತ ಇಲ್ಲಿ ಬಂದು ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ದನ್ನ ಸ್ವತಃ ನೇರವಾಗಿ ನಿಂತ್ಕೊಂಡು ಲೈವ್ ಅಲ್ಲಿ ಕರ್ಕೊಂಡೋಗಿ, ಆಫೀಸರ್ನೇ ಕರ್ಕೊಂಡೋಗಿ ನಿಂತು ಲೈವ್ ಅಲ್ಲಿ ನಿಂತ್ಕೊಂಡು ಫೋಟೋ ಹೊಡೆದು ಅವ್ರಿಗೆ ಡಾಕ್ಯುಮೆಂಟ್ ಆತನಿಗೆ ಒಂದು ಯಾವುದೇ ರೀತಿಯಾದ ಸೂಕ್ತ ಕ್ರಮ ತಗೊಳ್ಳಿಲ್ಲ.
ಕರೆಕ್ಷನ್ ಆಗ್ತದೆ. ಭ್ರಷ್ಟಾಚಾರ ನಿಷೇಧ ಕಾಯ್ದೆಯಲ್ಲಿ ಏನಾದರೂ ಕಂಪ್ಲೇಂಟ್.